ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಜಪ ಫಲಾದಿಗಳನ್ನು ತಿಳಿಸಿದುದು ಎಂಬ 195ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧರ್ಮರಾಜನು, ತಾತ, ಜಾಪಕರಿಗೆ ಗತಿಗಳೊಳಗೆಲ್ಲ ಉತ್ತಮವಾದ ಗತಿಯು ಲಭಿಸುವುದಾಗಿ ಹೇಳಿದೆಯಷ್ಟೇ, ಅವರು ಆ ಜಪ ಫಲದಿಂದ ನೆಟ್ಟಗೆ ಒಂದೇ ಗತಿಯನ್ನು ಹೊಂದುವರೆ? ಅವರಿಗೆ ಬೇರೆ ಬೇರೆ ಗತಿಗಳುಂಟೆ? ಈ ವಿಚಾರವನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ರಾಜ, ಸಾವಧಾನವಾಗಿ ಕೇಳು. ಜಪ ಮಾಡತಕ್ಕವರಿಗೆ ಲಭಿಸಬಹುದಾದ ಎಲ್ಲ ಗತಿಗಳನ್ನು, ಜಪದಲ್ಲಿ ನ್ಯೂನತೆಯಿಂದ ಅವರು ಹೊಂದಬಹುದಾದ ಅನೇಕ ನರಕಗಳನ್ನು ನಿನಗೆ ತಿಳಿಸುವೆನು. ಜಪಕ್ಕಾಗಿ ಸಂಕಲ್ಪಿಸಿದವನು ಹಿಂದೆ ಹೇಳಿದ ನಿಯಮಗಳಿಗೆ ತಪ್ಪಿ ನಡೆಯುವವನಾದರೆ ಅದರ ಸ್ವಲ್ಪ ಭಾಗವನ್ನು ಮಾತ್ರ ಕ್ರಮವಾಗಿ ನಡೆಸಿದರೂ ಉಳಿದುದನ್ನು ಪೂರ್ಣವಾಗಿ ಮುಗಿಸದವನು ನರಕವನ್ನು ಹೊಂದುವನು. ಮತ್ತು ಆ ಜಪವಿಧಿಯಲ್ಲಿ ಪೂರ್ಣವಾದ ನಂಬಿಕೆಯಿಲ್ಲದೆ ಅಸಡ್ಡೆಯಿಂದಲೂ ಅತೃಪ್ತಿಯಿಂದಲೂ ಅನಾದರದಿಂದಲೂ ಅದನ್ನು ನಡೆಸತಕ್ಕವನು ನರಕ ಭಾಗಿಯಾಗುವನು. ಹಾಗೆಯೇ ಈ ಜಪವಿಧಿಯಲ್ಲಿ ತಾನೇ ಮೇಲೆಂಬ ಅಹಂಕಾರವಿದ್ದವನು ಆ ಅಹಂಕಾರದಿಂದ ಪರರನ್ನು ಅವಮಾನಿಸತಕ್ಕವನು ನರಕಕ್ಕೆ ಹೋಗುವನು. ಮೋಹದಿಂದ ಫಲಾಪೇಕ್ಷೆಯನ್ನಿಟ್ಟು ಜಪ ಮಾಡತಕ್ಕವನು ಅದರಿಂದ ತನ್ನ ಉದ್ದಿಷ್ಟ ಫಲವನ್ನು ಮಾತ್ರ ಪಡೆಯುವನು. ಜಾಪಕನು ಅಣಿಮಾದಿ ಐಶ್ವರ್ಯಗಳಲ್ಲಿ ಆಸೆಯಿಟ್ಟು ನಡೆಸಿದರೂ ಅವನು ಕೋರತಕ್ಕ ಐಶ್ವರ್ಯದ ಮೋಹವೇ ಅವನಿಗೆ ಕೊನೆಯಲ್ಲಿ ನರಕವೆನಿಸುವುದು. ಅವನು ಆ ನರಕದಿಂದ ಮುಕ್ತನಾಗುವುದು ಕಷ್ಟವು. ಜಾಪಕನು ರಾಗ ಮೋಹಗಳಿಂದ ಜಪ ಮಾಡಿದರೆ ಅವನು ಯಾವುದನ್ನು ಉದ್ದೇಶಿಸಿ ಆ ಜಪವನ್ನು ನಡೆಸುವನೋ ಅಂತಹ ಪುತ್ರ ಕಳತ್ರ ಧನ ಧಾನ್ಯಾದಿಗಳು ಅವನಿಗೆ ಲಭಿಸಬಹುದು. ಆದರೆ ಆ ಉದ್ದಿಷ್ಟ ಫಲಕ್ಕಾಗಿ ಜಪ ಮಾಡತಕ್ಕವನು ಪ್ರಜ್ಞಾಹೀನನಾಗಿ ಚಪಲ ಮನಸ್ಕನಾಗಿ ದುರ್ಬುದ್ಧಿಯುಳ್ಳವನಾಗಿದ್ದಾಗ ಅವನು ಉದ್ದೇಶಿಸಿದ ಫಲದಲ್ಲಿಯೂ ಕೊರತೆಯುಂಟಾಗುವುದಲ್ಲದೆ ಅದರಿಂದ ಅವನಿಗೆ ನರಕ ಪ್ರಾಪ್ತಿಯೂ ಆಗುವುದು. ಪ್ರಜ್ಞಾಹೀನನು ಬಾಲಿಶನು ಆದ ಜಾಪಕನು ನಡುವೆ ಮೋಹಕ್ಕೀಡಾಗಿ ಅದರಿಂದ ನರಕಕ್ಕೆ ಹೋಗಿ ಅಲ್ಲಿ ಅನುತಾಪ ಪಡುವನು. ಮನಸ್ಸಿನಲ್ಲಿ ವೈರಾಗ್ಯ ಪರಿಪಾಕವು ಪೂರ್ಣವಾಗಿಲ್ಲದೆ ಬಲಾತ್ಕಾರದಿಂದ ಭೋಗಗಳನ್ನು ಬಿಟ್ಟು ಹೋಗುವ ಸಂಕಲ್ಪವನ್ನು ಮಾತ್ರ ದೃಢವಾಗಿ ಮಾಡಿ ಜಪ ಮಾಡುವವನು ನರಕ ಭಾಗಿಯೇ ಆಗುವನು ಎಂದನು. ಓ ಧರ್ಮರಾಜ, ತನಗೆ ಬೇರೆ ಕಾರಣವಿಲ್ಲದೆ ಎಲ್ಲಕ್ಕಿಂತಲೂ ತಾನೇ ಮೇಲೆನಿಸಿ ಇಂದ್ರಿಯ ಗೋಚರವಲ್ಲದುದಾಗಿ ಪ್ರಣವದಲ್ಲಿ ನೆಲೆಗೊಂಡಿರುವ ಬ್ರಹ್ಮ ಸ್ವರೂಪದಲ್ಲಿಯೇ ಇರುವ ಜಾಪಕನು ಲೋಕದಲ್ಲಿ ತಿರುಗಿ ಶರೀರವನ್ನು ಹೊಂದುವುದೆಂದರೆ ಹೇಗೆಂದು ನೀನು ಶಂಕಿಸಬಹುದು.
ದುಷ್ಟ ಪ್ರಜ್ಞೆಯೇ ಅನೇಕ ಜಾಪಕರನ್ನು ನರಕಕ್ಕೆ ತಂದು ತಳ್ಳುವುದು. ಜಾಪಕತ್ವವೇನೋ ಪ್ರಶಸ್ತವಾದುದೇ, ಆದರೆ ಮೇಲೆ ಹೇಳಿದ ದೋಷಗಳೆಲ್ಲ ಅದರಲ್ಲಿ ಸಂಬಂಧಿಸತಕ್ಕವುಗಳಾದುದರಿಂದ ಆ ವಿಚಾರದಲ್ಲಿ ಜಾಗರೂಕನಾಗಿರಬೇಕು ಎಂದನು. ಇದು 195ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.